ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ, ವಾಸ್ತುತಜ್ಞ. ಎಂದಿನಂತೆ ಮಾಸ ಭವಿಷ್ಯ. ಈಗ ವೃಷಭ ರಾಶಿಯ ಮಾಸ ಭವಿಷ್ಯ. ಮಾಸ ಭವಿಷ್ಯವನ್ನು ನೋಡೋಕ್ಕಿಂತ ಮೊದಲು ಈ ತಿಂಗಳು ನಿಮಗೆ ಯಾವ್ಯಾವ ಡೇಟ್ ಲಕ್ಕಿ ಡೇಟ್ ಅನ್ನುವಂಥದ್ದನ್ನು ತಿಳಿಸಿಕೊಡ್ತಾ ಹೋಗ್ತೇನೆ. ನೋಡಿ, ವೃಷಭ ರಾಶಿಯವರಿಗೆ 1, 2, 3, 10, 11, 15, 20, 29 ಮತ್ತು 30 ಇದು ಈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂತಹ ಡೇಟ್ಸ್. ಈ ಡೇಟಲ್ಲಿ ನೀವು ಯಾವುದೇ ರೀತಿಯಾದಂತಹ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಕೈಗೊಳ್ಳಿ, ತುಂಬ ಉತ್ತಮವಾದಂತಹ ಒಂದು ಪಾಸಿಟಿವ್ ರಿಸಲ್ಟನ್ನು ಕಾಣ್ತೀರಿ. ಹಾಗಾದರೆ ಯಾವುದು ಕೆಟ್ಟದ್ದು ಯಾವುದು ನ್ಯೂಟ್ರಲ್ ಅನ್ನುವಂಥದ್ದನ್ನು ಯೋಚನೆ ಮಾಡ್ತಾ ಹೋದರೆ 16ನೇ ತಾರೀಕು, 17, 21, 22, 23, 26, 27 ಈ ಡೇಟ್ಗಳನ್ನು ಪುನಃ ಕೇಳಿಸ್ಕೊಂಡು ಆ ಡೇಟ್ಗಳಲ್ಲಿ ಯಾವುದೇ ರೀತಿಯಾದಂತಹ ಶುಭದ ಡೇಟಲ್ಲಿ ಶುಭ ಕಾರ್ಯವನ್ನು ಮಾಡ್ಕೊಳ್ಳಿ, ಅಶುಭವಾದಂತಹ ಡೇಟ್ಗಳಲ್ಲಿ ಸ್ವಲ್ಪ ಉತ್ತಮವಾದಂತಹ ಕೆಲಸವನ್ನು ಅವಾಯ್ಡ್ ಮಾಡಿ ಅನ್ನುವಂತಹ ಮಾತನ್ನು ಹೇಳ್ತಾ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ವೃಷಭ ರಾಶಿಗೆ ಗುರು 1ನೇ ಮನೆಯಿಂದ 2ನೇ ಮನೆಗೆ ಸಂಚಾರವಾಗತ್ತೆ. ಕುಜ 3ನೇ ಮನೆಯಲ್ಲಿದ್ದಾರೆ. ಕೇತು 5ರಿಂದ 4ಕ್ಕೆ, ರಾಹು 11ರಿಂದ 10ನೇ ಮನೆಗೆ, ಶುಕ್ರ ಶನಿ 11ನೇ ಮನೆಯಲ್ಲಿ, ರವಿ ಬುಧ 12ರಿಂದ 1. ಇದು ವೃಷಭ ರಾಶಿಯ ಗ್ರಹಸ್ಥಿತಿ. ಈ ಗ್ರಹಸ್ಥಿತಿಯ ಆಧಾರದ ಮೇಲೆ ನಾವು ವೃಷಭ ರಾಶಿಯನ್ನ ಪ್ರೆಡಿಕ್ಟ್ ಮಾಡ್ತಾ ಹೋಗಬೇಕು. ಗುರು 2ನೇ ಮನೆಗೆ ಹೋದಂತಹ ನಂತರದಲ್ಲಿ, ಅಂದ್ರೆ 14ನೇ ತಾರೀಕಿನ ನಂತರದಲ್ಲಿ ಉತ್ತಮವಾಗಿರ್ತಕ್ಕಂತಹ ಫಲವನ್ನು ವೃಷಭ ರಾಶಿಯವರು ಪಡಿತೀರಿ. ಕಾರಣ 2, 5, 7, 9, 11 ಇದೆಲ್ಲ ಗುರುಗ್ರಹಕ್ಕೆ ಗೋಚಾರದಲ್ಲಿ ಶುಭ ಫಲವನ್ನು ನೀಡ್ತಕ್ಕಂತಹ ಪೊಸಿಷನ್ ಆಗಿದೆ. ಕುಜ 3ನೇ ಮನೆಯಲ್ಲಿದ್ದಾರೆ, ಕುಜನಿಂದ ಉತ್ತಮವಾದಂತಹ ಫಲವನ್ನು ಅಪೇಕ್ಷೆ ಪಡ್ತೀರಿ. ಹಾಗಾದ್ರೆ ಗುರು ಮತ್ತು ಕುಜ ಈ ಗ್ರಹಗಳಿಂದ ಏನೇನು ಫಲ ಸಿಗತ್ತೆ ಅನ್ನುವಂಥದ್ದನ್ನು ಯೋಚನೆ ಮಾಡ್ತಾ ಹೋದ್ರೆ ಗುರು ಸಕ್ಸಸ್ ಅನ್ನ ಕೊಡ್ತಾನೆ, ಮಕ್ಕಳಿಗೆ ವಿದ್ಯೆಯನ್ನ ಕೊಡ್ತಾನೆ, ಹಾಗೂ ಮಾಡುವಂತಹ ವ್ಯವಹಾರದಲ್ಲಿ ಒಂದು ಪೀಸ್ ಆಫ್ ಮೈಂಡ್ ಅನ್ನ ಕೊಡ್ತಾನೆ. ಕುಜ 3ನೇ ಮನೆಯಲ್ಲಿದ್ದಾನೆ. ವೃಷಭ ರಾಶಿಯವರಿಗೆ ಈ ತಿಂಗಳು ರಾಜಯೋಗವೇ. ಅದರಲ್ಲೂ ವಿಶೇಷವಾಗಿ ವೃಷಭ ರಾಶಿಯವರಿಗೆ ಭೂಮಿ ಕಾರ್ಯ ಅಂದ್ರೆ ಭೂಮಿಯಿಂದ ಉಂಟಾಗುವಂತಹ ಅಥವಾ ಭೂಮಿಯಲ್ಲಿ ಮಾಡುವಂತಹ ವ್ಯವಹಾರ, ವ್ಯವಸಾಯ ಯಾವುದೇ ಇದ್ರೂ ಕೂಡ ಅದರಲ್ಲಿ ಉತ್ತಮವಾದಂತಹ ಫಲವನ್ನ ಕಾಣ್ತಾ ಹೋಗ್ತೀರಿ. ನೋಡಿ, ಕೇತು 5ನೇ ಮನೆಯಿಂದ 4ನೇ ಮನೆಗೆ, ಇದು ಸೂರ್ಯನ ಬಲವನ್ನು ನೋಡ್ತಾ ಹೋಗ್ಬೇಕಾಗತ್ತೆ. ಹಾಗಾಗಿ ಸೂರ್ಯ ಉತ್ತಮವಾದಂತಹ ಪೊಸಿಷನ್ನಲ್ಲಿ ಇರೋದಿಲ್ಲ. ಆದ್ದರಿಂದಾಗಿ ಒಂದು ಸ್ವಲ್ಪ ಜಾಗರೂಕತೆ ಅನ್ನುವಂಥದ್ದು, ಕೇತುವಿನಿಂದ ನಿಮಗೆ ಅಪಮಾನವಾಗ್ತಕ್ಕಂತಹ ಸಾಧ್ಯತೆಗಳು, ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆಯಾಗುವಂತಹ ಸಾಧ್ಯತೆಗಳಿರುತ್ತೆ. ರಾಹು 11ನೇ ಮನೆಯಿಂದ 10ನೇ ಮನೆಗೆ, ನೋಡಿ, ಪ್ರಾರಂಭದಲ್ಲಿ ರಾಹುವಿನಿಂದ ಉತ್ತಮವಾದಂತಹ ಹೆಲ್ತನ್ನು ಅಪೇಕ್ಷೆ ಪಡಬಹುದು. ಬಟ್ ದ್ವಿತೀಯಾರ್ಧದಲ್ಲಿ ರಾಹು ಯಾವಾಗ 10ನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೋ ಅಂತಹ ಸಂದರ್ಭದಲ್ಲಿ ನೀವು ಹೆಲ್ತ್ ವೇರಿಯೇಷನ್ ಅನ್ನು ಕಾಣುವಂತಹ ಸಾಧ್ಯತೆಗಳು. ಇನ್ನು ಕರ್ಮಾಧಿಪತಿ ಭಾಗ್ಯಾಧಿಪತಿ ಆಗಿರ್ತಕ್ಕಂಥವನು ಶನಿ ಪರಮಾತ್ಮ, ಅವನು ಲಾಭಸ್ಥಾನಕ್ಕೆ ಬರ್ತಾನೆ, ಅಂದ್ರೆ 11ನೇ ಮನೆಗೆ ಬರ್ತಾನೆ. ಬಂದಿದ್ದಾರೆ, ಆಲ್ರೆಡಿ ಇದ್ದಾರೆ, ಇಲ್ಲಿಯೇ ಇದ್ದಾರೆ. ಹಾಗಾಗಿ ವೃಷಭ ರಾಶಿಯವರಿಗೆ ಮೇ ತಿಂಗಳಲ್ಲಿ ಯಾವುದೇ ರೀತಿಯಾದಂತಹ ಫೈನಾನ್ಷಿಯಲ್ ಕ್ರೈಸಿಸ್ ಬರೋದಿಲ್ಲ, ಆರ್ಥಿಕ ಅಭಿವೃದ್ಧಿಯನ್ನ ಕಾಣುತ್ತಾ ಹೋಗ್ತಾರೆ. ವೃಷಭ ರಾಶಿಯವರು ಆರ್ಥಿಕವಾದಂತಹ ಅಭಿವೃದ್ಧಿಯನ್ನು ಕಾಣುತ್ತಾ ಹೋಗ್ತೀರಿ ಮತ್ತು ಇರುವಂತಹ ಕೆಲಸದಲ್ಲಿ ಪ್ರಮೋಷನ್, ಇನ್ಕ್ರಿಮೆಂಟ್ ಈ ರೀತಿಯಾಗಿರ್ತಕ್ಕಂಥ ಯಶಸ್ಸನ್ನು ಕಾಣುತ್ತಾ ಹೋಗ್ತೀರಿ. ಶುಕ್ರ ಶನಿ ಉತ್ತಮವಾದಂತಹ ಕಾಂಬಿನೇಷನ್ನು, 11th house ಲಾಭಸ್ಥಾನದಲ್ಲಿದ್ದಾರೆ. ಹಾಗಾಗಿ ಯೋಚನೆ ಮಾಡುವಂತಹ ಪ್ರಮೇಯವೇ ಇಲ್ಲ. ರವಿ ಬುಧ 12ನೇ ಮನೆಯಿಂದ 1ನೇ ಮನೆಗೆ ಬುಧಾದಿತ್ಯ ಯೋಗ, ಜನ್ಮಸ್ಥ ಬುಧಾದಿತ್ಯ ಯೋಗ ಉಂಟಾಗತ್ತೆ. ಆದರೆ ಇಲ್ಲಿ ಗೋಚಾರ ಫಲ ಅನ್ನುವಂಥದ್ದನ್ನು ಯೋಚನೆ ಮಾಡ್ತಾ ಹೋದರೆ ಪ್ರಾರಂಭದಲ್ಲಿ ಒಂದು ಸ್ವಲ್ಪ ದಿನ ಹೆಲ್ತ್ ವೇರಿಯೇಷನ್ ಉಂಟಾಗತ್ತೆ, ಬುದ್ಧಿ ಸ್ಥಿಮಿತದಲ್ಲಿರೋದಿಲ್ಲ. ಅದರ್ವೈಸ್ ಶುಕ್ರ ಶನಿಯಿಂದಾಗಿ ಉತ್ತಮವಾದಂತಹ ವ್ಯಾವಹಾರಿಕ ಯೋಗಗಳಿದ್ರೂ ಕೂಡ ರವಿ ಬುಧನಿಂದಾಗಿ ಸ್ಟೇಟಸ್ಗೆ ಕೊರತೆ ಆಗುವಂತಹ ಸಾಧ್ಯತೆಗಳು, ನಿಮ್ಮ ಹೆಸರಿಗೆ ಮಸಿ ಬಳಿತಕ್ಕಂತಹ ಸಾಧ್ಯತೆಗಳು ಬರ್ಬೋದು. ಅದೇ ರೀತಿಯಾಗಿ ಜನ್ಮಸ್ಥ ಬುಧನಿಂದಾಗಿ ಸ್ವಲ್ಪ ಕೋಪ ಜಾಸ್ತಿ ಆಗ್ತಕ್ಕಂತಹ ಸಾಧ್ಯತೆಗಳು. ಒಟ್ಟಾರೆ ಕನ್ಕ್ಲೂಡ್ ಏನು ಅಂತ ಕೇಳಿದ್ರೆ ತುಂಬಾ ಉತ್ತಮವಾಗಿರ್ತಕ್ಕಂತಹ ಸ್ಥಾನ ಅಥವಾ ತುಂಬಾ ಉತ್ತಮವಾಗಿರ್ತಕ್ಕಂತಹ ಜ್ಯೋತಿಷ್ಯದ ಫಲವನ್ನ ಮೇ 2025ರಲ್ಲಿ ವೃಷಭ ರಾಶಿಯವರು ಅಪೇಕ್ಷೆ ಪಡಬಹುದು. ಯಾವುದೇ ರೀತಿಯಾದಂತಹ ಕಷ್ಟಗಳಿಗೆ ಸಾಧ್ಯತೆಗಳಿಲ್ಲ, ಮ್ಯಾಕ್ಸಿಮಮ್ ಸಾಧ್ಯತೆಗಳಿಲ್ಲ. ಆರಾಧನೆ ಅನ್ನುವಂಥದ್ದು ಬಂದ್ರೆ ಹೆಲ್ತ್ ವೇರಿಯೇಷನ್ ಅಂತ ಹೇಳಿದ್ದೇನೆ. ಹಾಗಾಗಿ ಆರಾಧನೆ ಅನ್ನುವಂತಹ ವಿಚಾರ ಬಂದ್ರೆ ಧನ್ವಂತರಿ ಮಹಾವಿಷ್ಣುವಿನ ಆರಾಧನೆ ಮಾಡಿಕೊಳ್ಳಿ, ಶಿವಪಂಚಾಕ್ಷರ ಮಂತ್ರವನ್ನು ಹೇಳ್ಕೊಳ್ಳಿ, ಓಂ ನಮಃ ಶಿವಾಯ ಅಥವಾ ಓಂ ನಮೋ ಭಗವತೆ ಧನ್ವಂತರೇ ಅಮೃತ ಕಲಶಹಸ್ತಾಯ ಸರ್ವಾಭಯ ವಿನಾಶಾಯ ತ್ರೈಲೋಕ್ಯನಾಥಾಯ ಮಹಾವಿಷ್ಣವೇ ನಮೋ ನಮಃ. ಧನ್ವಂತರಿ ಮಹಾವಿಷ್ಣುವಿನ ಮಂತ್ರ ಹೇಳ್ಕೊಳ್ಳಿ, ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ಳಿ. ತುಂಬಾ ಉತ್ತಮವಾಗಿರ್ತಕ್ಕಂಥ ಹೆಲ್ತನ್ನು ಪ್ರಾಪ್ತ ಮಾಡ್ಕೊಳ್ತೀರಿ. ಮಿಕ್ಕಿದ ಎಲ್ಲ ಫೈನಾನ್ಷಿಯಲ್ ಗ್ರೋತ್ಗಳು ಕೂಡ ತುಂಬಾ ಚೆನ್ನಾಗಿದ್ದಾವೆ. ಕೆರಿಯರ್ ವೈಸ್, ಉದ್ಯೋಗ ವ್ಯವಹಾರದಲ್ಲಿ ಎಲ್ಲ ರೀತಿಯಾದಂಥ ಅಭಿವೃದ್ಧಿಯನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಒಟ್ಟಾರೆ ಜಾತಕ ಚೆನ್ನಾಗಿದೆ, ಶುಭವಾಗಿರಲಿ. ಏನು ಡೇಟ್ಸ್ಗಳನ್ನ ಹೇಳಿದ್ದೀನೋ ಈ ಡೇಟ್ಸನ್ನು ಸದುಪಯೋಗ ಮಾಡಿಕೊಂಡು ನಿಮ್ಮ ಜೀವನ ಸುಭೀಕ್ಷವಾಗಿರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಕೆಳಗಡೆ ನಂಬರ್ ಇದೆ, ಹೆಚ್ಚಿನದಾಗಿರ್ತಕ್ಕಂತಹ ಡೌಟ್ಗಳಿದ್ದರೆ ಫೋನ್ ಮುಖಾಂತರ ತಿಳಿದುಕೊಳ್ಳಿ ಅಥವಾ ನೇರವಾಗಿ ಬಂದು ಕೆಳಗಡೆ ಇರುವಂತಹ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಬಂದು ಭೇಟಿಯನ್ನು ಮಾಡಿ ಅನ್ನುವಂತಹ ಮಾತನ್ನು ಹೇಳ್ತಾ ವೃಷಭ ರಾಶಿ 2025 ಮೇ ಮಂತಿನ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.